ನೋಡ್ರಿ, ಮನ್ಯಾಗ ಮದುವೆ ಸಮಾರಂಭ ಅಂತ ನಡೆಯಾಕತ್ತೈತ್ರಿ. ಮದುವೆ ಸಮಾರಂಭ ಮನ್ಯಾಗ ನಡೆಯಾಕತ್ತೈತಿ ಅಂತ ಹೇಳಿದ್ರೆ ಮೇನ್ ಏನು ಬೇಕಪ್ಪ ಅಂತಂದು ಹೇಳಿದ್ರೆ ಚುಮ್ಮರಿ ಬೇಕ್ರಿ, ಬೆಳ್ಳುಳ್ಳಿ ಚುಮ್ಮರಿ. ಇವು UttarKarnataka ಸ್ಪೆಷಲ್ ಹೌದ್ರಿ. ಆಮೇಲೆ ಮದುವೆ ಒಳಗೆ ಮೇನ್ ಇಂಪಾರ್ಟೆಂಟ್ ಬೇಕಾ ಬೇಕ್ರಿ ಇವು. ಯಾರ ಬೀಗ್ರು ಸಡನ್ನಾಗಿ ಬಂದ್ರಪ್ಪ ಅಂದ್ರೆ ಮೊದ್ಲು ಚುಮ್ಮರಿ ಕೊಟ್ಟು ಚಹಾ ಕೊಟ್ಟು ಅವರಿಗೆ ಮೊದ್ಲು ಸಮಾಧಾನ ಮಾಡಕ್ಕೆ ಬರ್ತೈತ್ರಿ. ಹಾಗಾಗಿ ಈಗ ಆ ಚುಮ್ಮರಿ ಮಾಡಾಕತ್ತೀನಿ ರೀ ನಾನು. ಈಗ ಇಷ್ಟು ಶೇಂಗಾ ಅದಾವ್ರಿ, ಮೊದ್ಲು ಇವನ್ನ ಹುರ್ಕೋಬೇಕ್ರಿ. ಹುರ್ಕೊಂಡು ಇವನ್ನೆಲ್ಲ ಸಿಪ್ಪಿ ತೆಗೆದು ಆ ಬಳಿಕ ಇವನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡು ಚುಮ್ಮರಿ ಮಾಡಕ್ಕೆ ನಿಂದ್ರನ್ರಿ. ಇಷ್ಟು ದೊಡ್ಡ ಡಬ್ರಿ ಕೊಟ್ಟಾಳ ಇಲ್ಲಿ ನಮ್ಮ ಮನಸ್ಸು. ಅಲ್ಲಿ ಶೇಂಗಾ ಹುರಿಯಾಕತ್ತಾಳಕಿ. ಹಾಂ ಹಾಂ ಚಾಚಾ. ನೋಡ್ರಿ, ನಮ್ಮ ನಸ್ಸು ಈಗ ಶೇಂಗಾ ಹುರಿದು ಕೊಡಾಕತ್ತಾಳ್ರಿ. ನಾ ಇವನ್ನ ತಿಕ್ಕಿ ಚಪ್ಪರ್ಸಿ ಇಡಾಕತ್ತೇನೆ ರೀ. ಈ ಥರ ಬ್ಯಾಳಿ ಮಾಡ್ಕೊಳಕತ್ತೇನೆ ರೀ. ಇವೊಂದಿಷ್ಟು ತಿಕ್ಕನ್ರಿ ಹಿಂಗೆ. ಹಿಂಗೆ ತಿಕ್ಕಿ ಒಂದು ಸಿಪ್ಪೆಲ್ಲ ಹೋಗ್ಬಿಡ್ತಾವು, ಚಲೋ ಆಗ್ತಾವ್ರಿ ಅವು. ಮೆಣ್ಸಿನ್ಕಾಯಿ ಏನ್ಲಿ ಮಸ್ತ್ ಕೆಂಪು ಅದಾವಲ್ಲ ಇವು, ಮಿರಿ ಮಿರಿ ಮಿಂಚಾಕತ್ತಾವು. ಇಷ್ಟು ಬೆಳ್ಳುಳ್ಳಿ ಜಜ್ಕೊಂಡಿವ್ರಿ. ಈಗ ಎಲ್ಲ ರೆಡಿ ಅದ, ಮಾಡೋಣ ಈಗ. ಒಂದು ಡಬ್ರಿ ಒಳಗೆ ಫಸ್ಟ್ ಹುಳಿ ಮಾಡ್ಕ್ಯಂದು ಅದ್ರೊಳಗೆ ಕಲ್ಸಕ್ಕೆ ಬರ್ತೈತಿ. ಒಂದು ಡಬ್ರಿ ತಮ್ಮೆಲ್ಲ ಹುಳಿ ಮಾಡಕ್ಕೆ. ಫಸ್ಟ್ ನೋಡ್ರಿ, ಈಗ ಎಣ್ಣೆ ಕಾಯಕ್ಕೆ ಇಟ್ಟೇನ್ರಿ ಇಲ್ಲಿ. ಎಣ್ಣೆ ಚಲೋ ಬಿಸಿ ಆಗ್ಬೇಕ್ರಿ. ಈಗ ನೋಡ್ರಿ, ಫಸ್ಟ್ ಎಣ್ಣೆ ಒಳಗೆ ಸಾಸ್ವೆ ಜೀರಿಗೆ ಹಾಕೀವ್ರಿ. ಆಮೇಲೆ ಈಗ ಒಂದು ಸೈಡ್ ಚಾ ಮಾಡಕತ್ತಾಳ ನಸ್, ಯಾಕಂದ್ರೆ ಅಲ್ಲೆಲ್ಲ ಮದುಮಗಳು ಇವನ್ ಪ್ಯಾಕಿಂಗ್ ಮಾಡಕತ್ತಾರ, ಅವ್ರಿಗೆಲ್ಲ ಚಾ ಕೊಡ್ಬೇಕಂತೇಳಿ. ಸಾಸ್ವೆ ಜೀರಿಗೆಲ್ಲ ಚಟ್ ಚಟ್ ಅಂದಮೇಲೆ ಅದಕ್ಕೆ ಈಗ ಕರಿಬೇವು ಹಾಕೀನಿ ರೀ. ಆಮೇಲೆ ಬೆಳ್ಳುಳ್ಳಿ ಏನು ಜಜ್ಜಿದ್ವಲ್ರಿ ಅವನ್ನ ಹಾಕೀನಿ. ಅವು ಬೆಳ್ಳುಳ್ಳಿ ಸ್ವಲ್ಪ ಕೆಂಪಾಗ್ಬೇಕ್ರಿ, ಹೊತ್ತಿಸ್ಬಾರ್ದ್ರಿ. ಹೊತ್ತಿಸಿದ್ನಂದ್ರೆ ಎಲ್ಲ ಇವು ಆಗ್ಬಿಡ್ತಾವೆ ರೀ. ಸ್ವಲ್ಪ ಕೆಂಪಾಗ್ಬೇಕು. ಇವಾಗ ನೋಡ್ರಿ, ಕೊಬ್ಬರಿ ಹಾಕೀನಿ ಇದ್ರೊಳಗೆ, ಮೆಣಸಿನ್ಕಾಯಿ, ಕರಿಬೇವು, ಬೆಳ್ಳುಳ್ಳಿ, ಆಮೇಲೆ ಏನು ಹುರ್ಕೊಂಡಿದ್ವಲ್ರಿ ಶೇಂಗಾ ಪುಟಾಣಿ ಅವನ್ನೂ ಹಾಕೀನಿ. ಎಲ್ಲ ಎಣ್ಣೆ ಬಿಸಿ ಆದಾಗನ ಹಾಕೀನಿ ರೀ ನಾನು. ಈ ಥರ ಸ್ವಲ್ಪ ಕೈ ಆಡ್ಕೊತ ಇರ್ಬೇಕು, ಯಾಕಂದ್ರೆ ತಳಗೇನು ಹೊತ್ತಿ ಬಿಡ್ತಾವ್ರಿ ಅವು. ಈಗ ನೋಡ್ರಿ, ಅರಿಶಿನ ಮತ್ತು ಉಪ್ಪು, ಸ್ವಲ್ಪ ಖಾರದ ಪುಡಿ ಹಾಕೀನಿ ರೀ ನಾನು. ಈಗ ಸ್ವಲ್ಪ ಕುದೀತಂತ ಹೇಳಿದ್ರೆ ಹುಳಿನ ಇಳಿಸ್ಕೊಂಬಿಡಣ್ರಿ. ಹಾಂ ಹಾಂ, ಹಿಡಿಬೋದು ಮಮ್ಮಿ, ದೊಡ್ಡದೈತೆ ಡಬರಿ, ಮಸ್ತ್ ಐತಿ. ಈಗ ಅದ್ರಾಗ ಹಾಕ್ಬಿಡ್ ನಾ ಮಂಡಕ್ಕಿನ, ನಾವು ಹುಳಿ ಹಾಕ್ತೇನೆ. ಆತು, ರೆಡಿ ಆತು. ಕಲಿಸಿ ಮತ್ತೆ ಇಲ್ಲೋಡ ಇದ್ರಾಗನ ಹಾಕಿಡ್ಬೇಕು ನಸ್, ಅಂದ್ರೆ ಕುರು ಕುರು ಅಂತಾವು. ಥಂಡಿಗಿಲ್ಲತ್ತಂದ್ರೆ ರಬ್ಬರ್ ಆದಂಗೆ ಆಗ್ಬಿಡ್ತಾವು ಅವು. ಈಗ ನೋಡಿ, ತಡಿ ಸಾಕು ತಡಿ. ಹಾಕ್ಲೇ ಈಗ ಅದ್ರಾಗ ಮಂಡಕ್ಕಿ ಒಳಗೆ ಕಲ್ಸಾಕೊಂತ ನೋಡ್ರಿ. ಈ ಕಡೆ ಮಂಡಕ್ಕಿ ಅಂತೀವ್ರಪ್ಪ ನಾವು, ನಮ್ಮ ಕಡೆ ಚುಮ್ಮರಿ ಅಂತೀವಿ. ಅವ್ರು ಚುಮ್ಮರಿ ಅಂದ್ರೆ ನಗ್ತಾರ್ರಿ ಅವ್ರು. ಇಲ್ಲಿ ಮಂಡಕ್ಕಿ ಅನ್ಬೇಕು, ಅವೆಂತ ಖಾರ ಮಂಡಕ್ಕಿ ಅನ್ಬೇಕು, ನಾವು ಬೆಳ್ಳುಳ್ಳಿ ಚುಮ್ಮರಿ ಅಂತೀವಿ.
ನಸ ಅವು ಉಳ್ದದ್ದು ಮಂಡಕ್ಕಿನ ಅದ್ರೊಳಗೆ ಹಾಕ. ಈಗ ಕಲ್ಸಿದ ಮಂಡಕ್ಕಿ ಇದ್ರ ಹಾಕಕ್ಕೆ ಬರ್ತೈತಿ. ಯಾಕಂದ್ರೆ ಪ್ಲಾಸ್ಟಿಕ್ ಐತೆ ಅದ್ರಾಗ, ಅದ್ರಾಗ ಗಾಳಿ ಹೋಗಂಗಿಲ್ಲ. ಮಂಡಕ್ಕಿ ಹಂಗೆ ಮಸ್ತ್ ಇರ್ತಾವೆ ಕುರು ಕುರು ಅನ್ನಂಗೆ. ಐತಿನ್ನು ಮಸಾಲೆ ಐತಿ ಮಮ್ಮಿ ಒಳಗೆ. ಕೈಲಿ ಇದನ್ನ ಮಾಡ್ಬಿಡಿ, ಈಗ ಆರೈತದ. ಕೈಲಿ ಕಲ್ಸಿದ್ರೆ ಎಲ್ಲ ಕುಡೋದದ. ಹ್ಞೂ, ಕಲಿಸ್ಬಿಡ. ಇನ್ನೂ ಒಂದು ಏಟ್ ಐತಿ ಇಲ್ಲಿ. ಉಪ್ಪು ನೋಡೆ ಹಾಕಿನವ, ಮತ್ತೆ ಸ್ವಲ್ಪ ಕಡಿಮೆ ಆದ್ರೆ ನಡಿತೈತಿ. ಉಪ್ಪಟ ಊರ್ಲ ಅಂದ್ರ. ಚುಮ್ಮರಿ ಮಾಡೋದಂತ್ರ ಆತ್ರಿಪ್ಪ. ಎಷ್ಟು ಶೇಂಗಾ ಉಳ್ದವ್ರಿ ಇವು. ಈಗ ಇವನ್ನ ಏನು ಮಾಡ್ತೇವೆ ಅಂತ ಹೇಳಿದ್ರೆ ಶೇಂಗಾ ಚಟ್ನಿ ಮಾಡಿ ಇಟ್ಬಿಡ್ತೀವಿ ರೀ. ಯಾಕಂದ್ರೆ ಹುಡುಗರು ಪಡಗ ಅಂದಾಗ ಅದು ಕೇಳ್ತಿರ್ತಾರೆ ಶೇಂಗಾ ಚಟ್ನಿ. ಈಗ ಮೊನ್ನೆ ಒಂದಿಷ್ಟು ಮಾಡ್ಯಾ ಅಂತ ನಮ್ಮ ನಸು, ಇವೊಂದಿಷ್ಟು ಮಾಡಿ ಇಟ್ಬಿಡೋಣ. ಯಾಕಂದ್ರೆ ಇವು ಮತ್ತೆ ಹುರಿದಿಟ್ಟಿವಲ್ರಿ, ಬೆಳಗ್ಗೆ ಅನ್ನೋದ್ರಾಗ ಮೆತ್ತಗಾಗ್ಬಿಡ್ತಾವೆ ಥಂಡಿಗೆ. ಅದಕ್ಕೆ ಈಗ ಎಲ್ಲ ಬೆಳ್ಳುಳ್ಳಿ ಎಲ್ಲ ಜಜ್ಜಿಟ್ಟದ್ದೈತಿ, ಮಿಕ್ಸಿಗೆ ಹಾಕಿ ಇಟ್ಬಿಡೋಣ ಇದಿಟ್ಟು.
ತಮ್ಮನ್ನ, ನಿಮ್ಮ ಮಕ್ಕಳಕತ್ತ ನಿಮ್ಮ ಜಾಗಕ್ಕೆ. ನಾವು ಯಾವಾಗಾರ ಊರಿಗೆ ಬರಲಿ ರೀ, ತಮ್ಮನ ಜಾಗ ಯಾವ್ದು ಗೊತ್ತೇನೆ? ಪಲಂಗ್ ಮ್ಯಾಗ ತಮ್ಮನ್ನ ಮಕ್ಕೊಳ್ಳೋದು. ಆಮ್ಯಾಗ ನಿಮ್ದೇನು ಚುರುಮರಿ ಮಾಡೋದು ಕಂಪ್ಲೀಟ್ ಆತಾ ಈಗ?
ಚುರುಮರಿ ಮಾಡಿದ್ವಿ, ಶೇಂಗಾ ಚಟ್ನಿ ಮಾಡಿದ್ವಿ. ಕಂಪ್ಲೀಟ್ ಆತು ಈಗ. ಮತ್ತು ನಾಳೆ ಒಂದು ಕಾರ್ಯಕ್ರಮ ಸ್ಟಾರ್ಟ್.
ಇವತ್ತಿನಿಂದ ಒಟ್ಟು ಮದುವೆದ ಕಾರ್ಯಕ್ರಮ ಶುರು ಆಗೈತಿ. ಇವತ್ತು ಚುರುಮರಿ ಮತ್ತು ನಾಳೆ ಒಂದು.
ನಾವು ಬರೋದಷ್ಟ ನೋಡಕತ್ತಿದ್ರ ಅವ್ರು. ಬಂದ್ಮೇಲೆಲ್ಲ ಕಾರ್ಯಕ್ರಮ ಸ್ಟಾರ್ಟ್ ಮಾಡಿರಾತಂತೇಳಿ ಬಂದ್ಕು ನಮ್ಮ ಚಾಚಾ ಬಂದ್ ನೋಡು, ಬಾರು ಬೇ ಎಲ್ಲದೇ.
ಆಮ್ಯಾಗ ಲಾಸ್ಟ್ ಟೈಮ್ ಬಂದಾಗ ನಾವು ಈ ಟೀ ಶರ್ಟ್, ಆಮ್ಯಾಗ ಇಲ್ಲೈತೆ ನೋಡ್ರಿ ಟ್ರ್ಯಾಕ್ ಪ್ಯಾಂಟ್, ಇಲ್ಲೇ ಬಿಟ್ಟು ಹೋಗಿದ್ವಿ ನಾವು.
ನಮ್ಮೆಲ್ಲರೂ ಒಂದ್ ಜೋಡಿ ಇಲ್ಲೇ ಇರ್ತಾವ್ರಿ. ಇಲ್ಲಂದ್ರ ನಮ್ಮ ಅಷ್ಟ್ರು ನಾನು ಇಲ್ಲೇ ಅದಾವ, ನಿಮಗೂ ಇದ್ವು.
ಹಾಗೇನೆ ಪಟ್ ಪಟ್ ಮಕ್ಕಳನ್ನ. ಟೈಮಿಗೆ ಎಷ್ಟಾಗೈತ್ರಿಪ್ಪ ಅಂತ ಹೇಳಿದ್ರೆ 12 ಗಂಟೆ 15 ನಿಮಿಷ ಆಗೈತೆ ಟೈಮಿಗೆ.
12 ಗಂಟೆ ಆತಾಗ್ಲೇ?
ಹ್ಞೂ, 12 ಗಂಟೆ ಆಗೈತೆ ಈಗ. ಬರ್ರಿ ಪಟ್ ಪಟ್ ಮಕ್ಕಳನ್ನೇ ಮಕ್ಕೊಂದು ಲಘು ಎದ್ದೈತಲ್ಲ, ಮತ್ತು ಕೆಲ್ಸಕ್ಕೆ ಹಾಜರಾಗಬೇಕು. ಮದುವೆ ಮುಗಿಯೋ ಮಟ್ಟ ಆಯ್ತಲ್ರಿ. ಈಗ ಕಣ್ತುಂಬ ನಿದ್ದೆ ಯಾರು ಮಾಡಂಗಿಲ್ಲ. ಹಂಗೆ ನಿದ್ದೆ ಮಾಡಿದ್ರೆ ಕಣ್ತುಂಬ ಅಂತ ಹೇಳಿದ್ರೆ ಅದಕ್ಕೆ ಮದುವೆ ಮನೆ ಅನ್ನಂಗಿಲ್ಲ.
ಅನ್ನಂಗಿಲ್ಲ.
ಅರ್ಧಂಬರ್ಧ ನಿದ್ದೆ ಒಳಗೆ ಕೆಲಸ ಮಾಡ್ತಿರ್ಬೇಕು, ಮದುವೆ ಮುಗಿಸ್ತಿರ್ಬೇಕು.
ಅದಕ್ಕ ಮದುವೆ ಅಂತಾರ. ನೀವೆಲ್ಲರೂ ಹೊರತುಂಬ ಉಂಡು ಕಣ್ತುಂಬ ನಿದ್ದೆ ಮಾಡಿದ್ರೆ ಮದುವೆ ಅನ್ನಂಗಿಲ್ಲ ಅದಕ್ಕೆ.
ನಾಳೆ ಮನೆ ಕಡೆ ಹಂದ್ರ ಹಾಕ್ಬೇಕು ರೀ. ಸೊ ಹಿಂಗಾಗಿ ನಾವೆಲ್ಲಿ ಬಂದೇವ ಅಂತ ಹೇಳಿದ್ರೆ ತೆಂಗಿನ ಗಿಡ ತೋಟಕ್ಕೆ ಬಂದೇವಿ. ಈ ತೋಟ ಆಯಿತು ಏನು ಆ ತೋಟ ಆಯಿತು ಗೊತ್ತಿಲ್ಲ. ಆ ತೋಟ ರೀಪ ಇದು. ನಾ ಸುಮ್ಕ ಇಲ್ಲಿ ಮಟ್ಟ ಬಂದ್ವಿ, ಆ ತೋಟ ಅದ. ಈಗ ಮತ್ತೆ ಅಲ್ಲಿ ಹೋಗ್ಬೇಕು ನೋಡ್ರಿ ಈಗ.
ಲಾಸ್ಟ್ ಟೈಮ್ ಬಂದಾಗ ನಾವು ಅಂದ್ರೆ ನಶುನ್ ಮದುವೆಗೆ ಬಂದಾಗ ಭಾರಿ ಎಂಜಾಯ್ ಮಾಡಿದ್ದೀರಿಪ್ಪ. ಆಗ ನಗನಿ ಆ ಕಡೆ ಹೋಗ್ಬೇಕ ಬರ ಹೋಗೋಣ ಆ ಕಡೆ ಈಗ. ಯಾವ್ದ ಇದು? ಬೇರೆ ಹೋಗೋಣ ಈಗ. ಈ ಕಡೆ ವಾತಾವರಣ ಸೂಪರ್ ಇಪ್ಪ.
ಕೊತ್ತಂಬರಿ ಹಾಕ್ಯಾರ ನೋಡ್ರಿ ಇದು.
ಕೊತ್ತಂಬರಿ ಅಲ್ಲ ಇದು? ಹ್ಞೂ, ವಾವ್, ಮಸ್ತ್ ಐತೆ ನೋಡಿ.
ಇದು ಪಾಲಕ್.
ಇದು ಪಾಲಕಲ್ಲ? ಈ ಕಡೆ ಏನ್ರಿಪ್ಪ ಅಂತ ಹೇಳಿದ್ರೆ ತೆಂಗಿನ ಗಿಡ, ಆಮ್ಯಾಗ ಹೊಲ ಗದ್ದೆ ಈ ಕಡೆ ಭಾಳ ರೀ. ಆಮ್ಯಾಗ ನಮ್ಮ ವೈನ್ಯರು ಇರ್ತಾರಲ್ಲ ರೀ ವಿಟ್ಲಾಪುರದೊಳಗೆ, ಆ ಕಡೆ ಅಂತೂ ಚೊಕ್ಕ ನೀರಾವರಿ ರೀಪ.
ಅಲ್ಲೆಲ್ಲ ಭತ್ತ.
ಆ ಕಡೆ ಸಿಕ್ಕಾಪಟ್ಟೆ ಬರೀ ಭತ್ತನ ಭತ್ತ ನೋಡ್ರಿಪ್ಪ ಆ ಕಡೆ.
ಎಲ್ಲ ಭತ್ತ ಹಾಕಿ.
ಹ್ಞೂ, ಅಂದ್ರೆ ನೀರಿಂದ ಏನು ಕಡಿಮೆ ಇರಂಗಿಲ್ಲ ಅಲ್ಲಿ. ನೋಡ್ರಿ, ತೆಂಗಿನ ಗಿಡದಾಗ ತೆಂಗಿನಕಾಯಿ ಅದಾವು, ಎಳ್ನೀರು ಅದಾವು ಮಸ್ತ್. ಈ ಕಡೆ ಒಂದು ಏನು ಪದ್ಧತಿ ರೀಪ ಅಂತ ಹೇಳಿದ್ರೆ, ಯಾರ್ದೋ ಮನ್ಯಾಗ ಮದ್ವೆ ಇರಲಿ ರೀ, ತೆಂಗಿನ ಗಿರಲಿ ಹಂದ್ರ ಹಾಕಿದ ಮ್ಯಾಗ ನೆಕ್ಸ್ಟ್ ಕಾರ್ಯಕ್ರಮ ಮಾಡೋದು ರೀ. ಅದು ಹಾಕಿದ ಮ್ಯಾಗ ಕಾರ್ಯಕ್ರಮ ಸ್ಟಾರ್ಟ್ ಆದಂಗೆ ರೀ ಮದ್ವೆ ಮನೆವು. ಇಲ್ಲಿ ನೋಡ್ರಿ, ಚಿಕ್ಕು ಗಿಡ ಐತಿ, ಚಿಕ್ಕು ಮಸ್ತ್ ಆಗ್ಯಾವ. ಹ್ಞೂ ಹ್ಞೂ ತೋಟ ನೋಡ್ರಿ, ಇದು ತೋಟ ಮಸ್ತ್ ಐತಿ. ಇವತ್ತು ತೆಂಗಿನ ಗಿರಿಗೆ ಫಟ್ ಫಟ್ ಅಂದ್ರೆ ಗಾಡಿ ಹಾಕೋಬೇಕು, ಮನೆ ಕಡೆ ಹೋಗ್ಬೇಕು. ಹಿಂಗೆ ಬರ್ಬೇಕಾದ್ರೆ ನಾವು ಗಾಡಿ ಹೇಳಿ ಬಂದೇವ್ರಿ. ಬರ್ರಿ, ಗೆರಿ ಭಾಳ ಅದಾವು, ಪಟ್ ಪಟ್ ಹಾಕೊಂಡು ನಾವು. ಆತು ನೋಡ್ರಿಪ್ಪ ಗೆರಿ ಹಾಕೋದು. ಆ್ಯಕ್ಚುಲಿ ನಮಗೆ ಇಷ್ಟು ಬೇಕಾಗಂಗಿಲ್ಲ ರೀ, ಅಂದ್ರೆ ಅದು ಮ್ಯಾಗ ಹಾಕಕೈತಿಲ್ಲ ರೀ, ಎಲ್ಲಿ ಗ್ಯಾಪ್ ಬೀಳಬಾರ್ದು, ಎಲ್ಲಿ ಬೆಳಕು ಬೀಳಬಾರ್ದು ಅಂತೇಳಿ ಇಷ್ಟೆಲ್ಲ ಪ್ಯಾಕ್ ಮಾಡ್ಬೇಕು ರೀ. ಪ್ಯಾಕ್ ಮಾಡಕೈತಲ್ಲ ರೀ, ಇಷ್ಟು ಗರಿ ಬೇಕೇ ಬೇಕ್ರಿ ಅದಕ್ಕೆ. ತೆಂಗಿನ ಗಿರಿ ಅಂತ ಹಾಕ್ಕೊಂಡ್ವಿ ಈಗ ಕಲಿ. ನೆಕ್ಸ್ಟ್ ಏನಪ್ಪ ಈಗ ಪೋಲ್ಸೆ. ಪೋಲ್ಸ್ ಅಂದ್ರೆ ನಮ್ಮ ಮುಂಡ ನೋಡ್ರಿ, ನಮ್ಮ ಹುಬ್ಬಳ್ಳಿ ಕಡೆ ಆದ್ರೆ ನಮ್ಮ ಮುಂಡ ಅಂತೀವಿ, ಈ ಕಡೆ ಪೋಲ್ಸ್ ಅಂತಾರೆ.
ಕಟ್ಟಿಗೆ ಕಟ್ಟಿಗೆ.
ಕಟ್ಟಿಗೆ. ಎಲ್ಲಿ ನೋಡ್ತಿರಲ್ಲಿ ಬರೀ ಹೊಲನ ಹೊಲ ನೋಡ್ರಿ ಈ ಕಡೆ. ಇಲ್ಲಿ ಹೆಂಗೆ ಆಗೈತ್ರಿಪ್ಪ ಅಂತ ಹೇಳಿದ್ರೆ, ಈಗ ಬರ್ತಾ ಬರ್ತಾ ಎಲ್ಲ ಹೊಲ ಹೊಂಟಾವು, ಹೊಲದ ಜಾಗದಾಗ ಮನೆ ಆಗತ್ತಾವು.
ಬಂದೂರಿಪ್ಪ ಈಗ ಗಂಜಾರ ಕೆಲಸ ರೀ ಇದೆ, ಇವ್ರ ಮಾಡತ್ತಾರೆ. ಈಗ ಇಲ್ಲಿಂತ್ರ ಈ ಬೊಂಬು ಹಾಕ್ಕೊಂಡು ಹೋಗ್ಬೇಕು ನೋಡ್ರಿ. ಈಗ ಟಂಗನಗಿರಿ ಮುಂಡ ಆಮ್ಯಾಗ ಅಡುಗೆ ಮಾಡಕ್ಕೆ ಕಟ್ಟಿಗೆ ಎಲ್ಲ ಹಾಕೊಂಡ್ರಿ. ಈಗ ಸೀದಾ ಮನೆ ಕಡೆ ಹೋಗೋದು. ಈ ಸಂಜೆ ಒಳಗೆ ಗಾಡಿ ಹೋಗೋದು ಬರೋದು ಭಾಳ ಕಷ್ಟ ಐತ್ರಿಪ್ಪ ಇಲ್ಲಿ. ಕಲಿ ಭಾರಿ ಗ್ರೇಟ್ ಅನ್ನಿ ಮೌನಿ. ಏನು ಓಣಿ ಸರ್? ಪಿಂಜಾರೋನಿ 7ನೇ ಕ್ರಾಸ್, 7ನೇ ಮಾಡ ಬಾವಿ ಕಟ್ಟಿ ಏನ? ಹೆಸರು ಭಾರಿ ಐತಿ, ಆಮ್ಯಾಗ ಓಣಿನೂ ಭಾರಿ ಐತಿ. ಅದು ನೋಡ್ರಿಪ್ಪ, ಸುಡೋ ಕಟ್ಗಿನೂ ಅದು, ಆಮ್ಯಾಗ ಮುಂಡಾನೂ ಅದು, ಗರಿನೂ ಅದು. ಈಗ ನಾಳೆ ಏನೈತಲ್ರಿ, ಸೋಮವಾರ ದಿನ ಮಸ್ತಾಗಿ ಮಂಟಪ ಹಾಕ್ತಾರೆ. ಮಂಟಪ ಹಾಕಿದ ಮ್ಯಾಗ ಶಾಮ್ಯಾನ ಅದು ಹಾಕ್ತಾರೆ. ಆಮ್ಯಾಗ ಅಡುಗೆ ಎಲ್ಲಿ ಮಾಡೋ ವ್ಯವಸ್ಥೆ ಮಾಡಾಕತ್ತಾರಿಪ್ಪ ಅಂತ ಹೇಳಿದ್ರೆ, ಲಾಸ್ಟ್ ಟೈಮ್ ಏನು ನಶುನ್ ಮದುವೆ ಒಳಗೆ ಮಾಡಿದಿಲ್ಲ ರೀ ಅಡುಗೆ, ಇಲ್ಲೇ ಮಾಡಾಕತ್ತಾರೆ ಈಗ. ಯಾಕ್ರಿಪ್ಪ ಅಂತ ಹೇಳಿದ್ರೆ ಮತ್ತೆ ಅಲ್ಲಿ ಜಾಗ ಖಾಲಿ ಇಲ್ರಿ, ಇಲ್ಲೇ ಜಾಗ ಖಾಲಿ ಐತಿ. ಆಮ್ಯಾಗ ಖಾಲಿ ಜಾಗ ಅಂದ್ರೆ ಇದು ಮಸ್ತ್ ಐತ್ರಿ. ಈಗ ಇದು ಅಲ್ಲಿ ಕಟ್ಟಿಗೆ ಹಾಕಿವ್ರಿ. ಈಗ ಎಲ್ಲ ಅಡುಗೆ ಮಾಡೋ ವ್ಯವಸ್ಥೆ ಮಾಡ್ಬೇಕು ನೋಡ್ರಿ ಈಗ. ಸದ್ಯಕ್ಕೆ ಏನಪ್ಪ, ಆರಾಮದಿಲ್ಲ? ಆರಾಮಪ್ಪ. ಹಾಯ್ ಮಾಡು, ನಿನ್ನ ಫ್ಯಾನ್ಸ್ ಭಾಳ ಅದಾರಲ್ಲಿ. ಹಾಯ್ ಮಾಡು, ನಮಸ್ಕಾರ ಮಾಡು. ಚೆನ್ನಾಗಿ ಮಾಡಿ, ಯಾಕೆ ಮಾಡತ್ತಿ? ಫಸ್ಟ್ ಟೈಮ್ ಏನೈತಲ್ರಿ, ಗಾಡಿ ತರಕ ನಾ ಒಲ್ಲೆ ಅಂತೇಳಿ ಬಂದ್ರಿಪ್ಪ ಒಳಗೆ ಇವ್ರು. ಯಾಕಂತ ಹೇಳಿದ್ರೆ ಈ ಓಣಿ ಒಳಗೆ ಹೆಚ್ಚಿಗೆ ಯಾರು ಬರಂಗಿಲ್ಲ ರೀ ಗಾಡಿ ತೊಗೊಂಡು. ಇಲ್ಲಿ ನೋಡ್ರಿ, ಹಿಂಗೆ ಎಲ್ಲ ಮನೆ ಮುಂದೆ ಬೈಕ್ ಇರ್ತಾವೆ ರೀ. ಇಂಥ ಗಾಡಿ ತೊಗೊಂಡು ಯಾರು ಬರಂಗಿಲ್ಲ. ಆಲ್ಮೋಸ್ಟ್ ಇಲ್ಲಿ ಆಟೋನು ಬರಂಗಿಲ್ಲ ರೀ. ನಾವು ಎಷ್ಟೋ ಸಲ ಕೇಳಿವಲ್ರಿ, ಆಟೋದವ್ರು ಇಲ್ಲಿ ಬರ್ರಿ ಅಂದ್ಬಿಡ್ಲಿಕ್ಕೆ ಬರಂಗಿಲ್ಲ. ಬಟ್ ಇವ್ರದಾರಲ್ರಿ, ಇವ್ರು ಬಂದ್ರೆ ಪಾಪ. ಈಗ ನೋಡ್ರಿ, ಮತ್ತೆ ಗಾಡಿ ತೆಗಿಬೇಕಂತ ಹೇಳಿದ್ರೆ ಅಲ್ಲಿ ಇವೆಲ್ಲ ಬೈಕ್ ತೆಗಿಬೇಕ್ರಿ ಈಗ.
ಅಂದ್ರೆ ಗರಿ ಆಮೇಲೆ ಕಂಬ ಎಲ್ಲ ತೊಗೊಂಬಂದು ಊಟ ಮಾಡಕತ್ತಿದ್ರು ನೋಡ್ರಿ ಎಲ್ಲಾರು. ಹೆಂಗೈತಪ್ಪ ಸಾರು?
ಮಸ್ತ್ ಆಗೈತಿ.
ಚಲೋ ಆಗೈತೆ?
ನೀ ಮಾಡಿ ಅಂದ್ರೆ ಮಸ್ತ್ ಆಗಿರ್ತೈತಿ, ಮಾತಾಡಂಗಿಲ್ಲ ಅದ್ರ ಬಗ್ಗೆ.
ಅದ ಉಳ್ಕಂದಿ ಬಾ ನನ್ನ ಕೈಯಾಗ.
ಉಳ್ಕನದಲ್ಲ, ಚೆನ್ನಾಗೈತಿ ಅಂತ ಹೇಳೀನಿ.
ಹಾಂ, ಉಪ್ಪಿನಕಾಯಿ ಉಪ್ಪಿನಕಾಯಿ. ಸೋನು ಕೆವು ಯಮ್ಮ ಮಸ್ತ್ ಐತೆ. ಶಾದಿಕ ನಾಚ್ ಬೇಡಪ್ಪ, ಮುಂದೆ ಐತ್ ನಿಂದ ಮಾರಿ ಹಬ್ಬ.
ಸಣ್ಣ ಮಗ. ಅವ ನನಗೊಂದ್ ನೋಡ್ರಿ ಅನ್ನಕತ್ತಾನ.
ನಿನಗ ನಮ್ಮ ಕಡೆ ನೋಡ್ಬಿಡ್ತಾಗ, ಅಲ್ಲಿ ಬಂದ್ಬಿಡು ಅಂತ ನೀನು.
ಜಾಗ ಇಲ್ಲಪ್ಪ.
ಏನ ಹಾಂ, ಶಾದಿಕ ಅಲ್ಲೇ ಫಿಕ್ಸ್, ಅಲ್ಲೇ ನೋಡ್ತನವ ನಾನು. ಸಣ್ಣ ತಮ್ಮ ಅಲ್ಲೇ ಬರುವಲ್ಲಕ್ಕ, ನೀ ಅಲ್ಲೇ ಬರ್ಬೇಕು ನೋಡ್ಲ. ಹಾಂ, ನಮ್ಮ ಊರಿಗೆ.
ಎದಕ್ಕ?
ಅಲ್ಲಿ ನೋಡಿದ್ರೆ ಮತ್ತೆ ಅಲ್ಲೇ ಹುಬ್ಳಿಗೆನ.
ಅವ್ನ್ ಕೇಳಿದ್ ಕೊಡ್ಬೇಕು, ಹಂಗಂದ್ರ ಅಲ್ಲೇ ಬರ್ತೀವಿ.
ಏನು ಒಂದೆರಡು ಎಮ್ಮೆ ಒಂದೆರಡು ಆಕಳ ಜೋಡ್ ಮಾಡ್ಬಿಟ್ರೆ ಆಗೋತು.
ನೀವ ಕೊಟ್ರೆ ಇಸ್ಕೊಂತೀರೇನು?
ಎಲ್ಲ ಅದಕ್ಕೆ ಚಲೋ ಆಗ್ತೈತೆ.
ಚೆನ್ನಾಗಿ ಏನೇನು ಹಾಕ್ತಾವು ನಮ್ಮ.
ಇಲ್ಲಿ ಅಡ್ಡೆಗೆ ಬಂದ್ರಿಪ್ಪ ಕಟ್ಟಿಗೆ ಕೇಳಾಕ. ಇಲ್ಲಿ ನೋಡ್ರಿ, ಚಂದ ಗುಂಪಿ ಗುಂಪಿ ಮಾಡೋರು. ಏನು ಇವತ್ತು ಕೊಡ್ತಾರೋ ಕಟ್ಟಿಗೆ, ನಾಳೆ ಕೊಡ್ತಾರೋ ಗೊತ್ತಿಲ್ಲ ರೀ. ಕಲಿ ಗನಿ ಕೇಳಾಕತ್ತಾರೆ. ಫಸ್ಟ್ ನಮ್ಮ ಉಣ್ಕಲ್ನಾಗ ಅಡ್ಡೆ ಭಾಳ ಇದ್ದುರಿಪ್ಪ. ಈಗ ಅಡ್ಡೆನೇ ಇಲ್ರಿ ಇಲ್ಲೊಂದು. ಈಗ ಅಡ್ಡೆ ಎಲ್ಲ ಅದಾರಿಪ್ಪ ಅಂತ ಹೇಳಿದ್ರೆ ಅದೊಂದು ಏರಿಯಾ ಐತ್ರಿ, ಟೆಂಬರ್ ಅಡ್ ಅಂತೇಳಿ. ಟೆಂಬರ್ ಅಡ್ ಒಳಗೆ ಐತಲ್ರಿ, ಕಟ್ಟಿಗೆನೂ ಸಿಗ್ತಾವೆ, ಸುಡುವಂಥವು ಪ್ಲೌಡ್ ಸಿಗ್ತಾವೆ.
ಒಂದಿಲ್ಲ एक 200-300 के क्या तो अब है लकड़ा दुनिया के है ये।